ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಟಕ ರಾಶಿಯ ಈ ಮೇ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇ ತಿಂಗಳು ಕಟಕ ರಾಶಿಯರಿಗೆ ವಿಶೇಷವಾದ ಅಲ್ಲಿ ಗ್ರಹಗಳ ಪರಿವರ್ತನೆಯಿಂದ ಒಳ್ಳೆಯದು ಆಗುತ್ತೆ, ಮತ್ತೊಂದು ಕೆಲವು ಗ್ರಹಗಳ ಪರಿವರ್ತನೆ ಸ್ವಲ್ಪ ನಿರಾಶೆಯೂ ಆಗುವಂಥದ್ದು. ಹಾಗಾಗಿ ಸಾಮಾನ್ಯವಾಗಿ ಆರಂಭದಲ್ಲಿ ಸ್ವಲ್ಪ ಉತ್ತಮ ಫಲ ಕಂಡು ಬಂದರೂ ತಿಂಗಳ ಮಧ್ಯದ ಬಳಿಕ ಅಂದರೆ ಹದಿನೈದರ ಬಳಿಕ ಆಗುವಂಥ ಗುರುವಿನ ಪರಿವರ್ತನೆಯಿಂದ ನಿಮಗೆ ಕೆಲವೊಂದು ವಿಚಾರದ ಸ್ವಲ್ಪ ಹಿನ್ನಡೆ ಆಗ್ಬೋದು. ಅಲ್ಲಿ ಶುಕ್ರಾದಿತ್ಯರಿಂದ ಶುಭ ಲಾಭ ಇದೆ, ಗುರುಬಲದ ಕೊರತೆ ಕಾಡಲಿದೆ ಎಂಬಂಥ ಒಂದು ವಾಕ್ಯ ಬಂದು. ಶುಕ್ರಾದಿತ್ಯರು ಅಂದರೆ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡುವಂಥ ಎರಡು ಪ್ರಬಲವಾದ ಗ್ರಹಗಳಿವೆ. ಒಂದು ಒಂದು ಸೂರ್ಯ ಅಂದರೆ ಆದಿತ್ಯ ಅಂದರೆ ಸೂರ್ಯ. ಆ ಸೂರ್ಯನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇಲ್ಲದೆ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ಅಪರೂಪಕ್ಕೆ ಸಿಗುವಂಥ, ವರ್ಷಕ್ಕೆ ಒಂದು ಬಾರಿ ಅಷ್ಟು ಸಿಗುತ್ತೆ. ಅಂಥ ವರ್ಷಕ್ಕೆ ಒಂದು ಬಾರಿ ಸಿಗುವಂಥ ವಿಶೇಷವಾದ ರವಿಯ ಒಂದು ಕೃಪೆ ನಿಮಗೆ ಈ ತಿಂಗಳು ಮೇ ತಿಂಗಳು ಪೂರ್ತಿ ಇರಲಿದೆ. ಹಾಗೆಯೇ ಶುಕ್ರನ ಒಂದು ವಿಶೇಷವಾದ ಬೆಂಬಲ, ಭಾಗ್ಯಸ್ಥಾನದಲ್ಲಿ ಇರುವಂತಹ ಶುಕ್ರನು ನಿಮಗೆ ತಿಂಗಳು ಪೂರ್ತಿ ನಿಮ್ಮ ಧನ ಕನಕ ಅಥವಾ ಹಣಕಾಸಿನ ವ್ಯವಸ್ಥೆಗೆ ಆ ಉತ್ತಮವಾದ ಪ್ರಯೋಜನ, ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಹಾಗಾಗಿ ಅವೆಲ್ಲವೂ ನಿಮಗೆ ಒಂದು ಪೂರಕವಾದ ಅಂಶಗಳು. ಜೊತೆಗೆ ಇಲ್ಲಿ ಗುರುವಿನ ಒಂದು ಬಲ ನಿಮಗೆ ಮೇ ಹದಿನಾಲ್ಕರವರೆಗೆ ಇರುತ್ತೆ. ಮೇ ಹದಿನಾಲ್ಕರ ಬಳಿಕ ಆಗುವಂಥ ಗುರುವಿನ ಪರಿವರ್ತನೆ ನಿಮಗೆ ಮೇ ಹದಿನೈದರಿಂದ ಅಲ್ಲಿ ಗುರುಬಲದ ಕೊರತೆ ಕಾಡುತ್ತೆ. ಹಾಗಾಗಿ ಇಷ್ಟು ದಿನ ಇದ್ದಂತಹ ಗುರುಬಲದಿಂದ ನಿಮಗೆ ಕೆಲವೊಂದು ಕೆಲಸ ಕಾರ್ಯಗಳು ವೇಗವಾಗಿ ಆಗಿದ್ದವು, ಶುಭ ಕಾರ್ಯಗಳು ಆಗಿದ್ದವು. ಉದ್ಯೋಗ, ವೃತ್ತಿ, ವ್ಯಾಪಾರ, ಶಿಕ್ಷಣ ಎಲ್ಲದರಲ್ಲೂ ಅನುಕೂಲಕರವಾದ ವಾತಾವರಣ ಆಗಿತ್ತು. ಆದರೆ ಯಾವಾಗ ಗುರುಬಲದ ಒಂದು ಕೊರತೆ ಬರುತ್ತೋ ಆವಾಗ ಎಲ್ಲದರಲ್ಲೂ ಸ್ವಲ್ಪ ನಿಧಾನಗತಿ, ಎಲ್ಲದರಲ್ಲೂ ವಿಳಂಬ ಆಗುವಂಥದ್ದು, ವಿಘ್ನ ಅಡೆತಡೆಗಳು ಬರುವಂಥದ್ದು, ಅಥವಾ ವೈಯಕ್ತಿಕ ಜೀವನದಲ್ಲಿ ಏರುಪೇರು ಆಗುವಂಥದ್ದು, ಜೊತೆಗೆ ಕಲಹ ಇತ್ಯಾದಿಗಳು ಆಗುವಂಥದ್ದು, ಜೊತೆಗೆ ಮನಸ್ಸಿಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸ್ವಲ್ಪ ಮತ್ತಷ್ಟು ನಿಮಗೆ ಯಾವುದೇ ರೀತಿಯ ಚಿಂತೆ ಅಥವಾ ಇನ್ನಿತರವಾದ ನಕಾರಾತ್ಮಕ ಭಾವನೆ, ನೆಗೆಟಿವ್ ಥಾಟ್ಗಳು ಹೆಚ್ಚಳಾಗುವಂಥದ್ದು, ಆಕಸ್ಮಿಕ ಲಾಭಗಳು ಆಗ್ತಿದ್ದು ಅದರ ಬದಲು ಕೆಲವೊಮ್ಮೆ ನಷ್ಟಗಳು ಆಗ್ಬೋದು. ಇವೆಲ್ಲವೂ ಆ ಗುರುಬಲದ ಕೊರತೆ ಕಾಡಿದಾಗ ನಿಮಗೆ ಏರುಪೇರುಗಳು ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಶುಕ್ರಾದಿತ್ಯರಿಂದ ಶುಭ ಲಾಭ ಇದೆ, ಗುರುಬಲದ ಕೊರತೆ ಈ ತಿಂಗಳಲ್ಲಿ ನಿಮಗೆ ಕಾಡುವಂಥದ್ದಿರುತ್ತೆ. ಇನ್ನು ದೀರ್ಘಚಾರಿ ಗ್ರಹಗಳ ಪರಿವರ್ತನೆ, ಮತ್ತೆರಡು ಗ್ರಹಗಳ ಪರಿವರ್ತನೆ ಆಗುತ್ತೆ. ಅಲ್ಲಿ ವಿಶೇಷವಾಗಿ ಆಗುವಂಥದ್ದು ಬುಧನ ಪರಿವರ್ತನೆ ಈ ತಿಂಗಳಲ್ಲಿ ಎರಡು ಬಾರಿ ಆಗುತ್ತೆ. ಅಲ್ಲಿ ಒಂದು ರಾಹು ಕೇತುಗಳ ಪರಿವರ್ತನೆ ಮೇ ಹದಿನೆಂಟರಂದು ಆಗುವಂಥದ್ದು. ಆ ರಾಹು ಕೇತುಗಳ ಪರಿವರ್ತನೆ ಇಷ್ಟು ದಿನ ನಿಮಗೆ ಇರತಕ್ಕಂತಹ ಒಂದು ರಾಹು ಕೇತುಗಳು ನಿಮಗೆ ವಿರುದ್ಧವಾಗಿರುವಂತಹ ಸ್ಥಿತಿ, ಕೇತುವಿನ ಬೆಂಬಲ ನಿಮಗೆ ಇತ್ತು, ರಾಹು ವಿರುದ್ಧವಾಗಿದ್ದರು ಕೇತು ನಿಮಗೆ ಪೂರಕವಾಗಿದ್ದ.
ತೃತೀಯ ಸ್ಥಾನದಲ್ಲಿ. ಇನ್ನು ಬರುವಂಥ ಒಂದು ಕೇತು ಯಾವಾಗ ಅಲ್ಲಿ ಸಿಂಹರಾಶಿಗೆ ಬರ್ತಾನೋ ಅಲ್ಲಿ ನಿಮಗೆ ಕೇತುವಿನಿಂದಲೂ ವಿರುದ್ಧವನ್ನು ಎದುರಿಸಬೇಕಾಗತ್ತೆ, ರಾಹುವಿನ ವೈರುಧ್ಯವನ್ನು ಎದುರಿಸಬೇಕಾಗತ್ತೆ. ಶನಿ ಮಹಾರಾಜರು ನಿಮಗೆ ಅಷ್ಟೇನೂ ಪೂರಕವಾಗಿರೋದಿಲ್ಲ, ಅವರನ್ನು ವಿರುದ್ಧವಾಗಿರುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಜೊತೆಗೆ ಮಂಗಳನು ಸಹ ನಿಮಗೆ ತಿಂಗಳಲ್ಲಿ ವಿರುದ್ಧವಾಗಿರ್ತಾನೆ, ವಿರುದ್ಧವಾಗಿರುವಂಥ. ಹಾಗಾಗಿ ನಿಮಗೆ ವಿರುದ್ಧ ಪರಿಣಾಮ ಬೀರುವಂಥ ನಾಲ್ಕು ಅಥವಾ ಐದು ಗ್ರಹಗಳು ಇರುತ್ತವೆ. ಅದರಲ್ಲೂ ಗುರುವಿನ ಪರಿವರ್ತನೆ ಗುರುವು ಸಹ ನಿಮಗೆ ವಿರುದ್ಧವಾಗಿಯೇ ಇರ್ತಾನೆ. ಅಲ್ಲಿ ಗುರುವಿನ ಪರಿವರ್ತನೆ ನಿಮಗೆ ನಷ್ಟ ಭಾವದಲ್ಲಿ, ಅಂದರೆ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಆತನು ಮಿಥುನಕ್ಕೆ ಪ್ರವೇಶ ಆಗುವಂಥದ್ದು. ಹಾಗಾಗಿ ಇಲ್ಲಿ ಆಗುವಂಥ ಕೆಲವೊಂದು ಪರಿವರ್ತನೆಗಳು ನಿಮಗೆ ತಿಂಗಳ ಮಧ್ಯಭಾಗದ ಬಳಿಕ ತುಂಬ ಮಟ್ಟಿಗೆ ನಿರಾಸೆಯನ್ನು, ಏರುಪೇರನ್ನು, ಏರಿಳಿತಗಳನ್ನು, ಕಷ್ಟ ನಷ್ಟಗಳ ಸೂಚನೆಯನ್ನು ಕೊಡುತ್ತಲಿದೆ. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಕಲಹದ ವಾತಾವರಣ, ವಾಗ್ವಾದದ ವಾತಾವರಣ ಈ ತಿಂಗಳಲ್ಲಿ ಬರ್ಬೋದು. ಭೂಮಿ ವ್ಯವಹಾರದ ವಾಗ್ವಾದಗಳು, ಕೌಟುಂಬಿಕವಾದ ಕಲಹ, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ದಾಯಾದಿ ಸಹೋದರ ಸಹೋದರರ ಮಧ್ಯೆ, ಆಸ್ತಿಗಾಗಿ, ಭೂಮಿಗಾಗಿ ಅಥವಾ ವೈಯಕ್ತಿಕ ಪ್ರತಿಷ್ಠೆಯ ವಿಚಾರಕ್ಕಾಗಿ ಏನೋ ಒಂದು ಕಲಹಗಳು, ವಾಗ್ವಾದಗಳು ಆಗ್ಬೋದು. ಹಾಗಾಗಿ ಈ ತಿಂಗಳಲ್ಲಿ ನೀವು ಸಂಯಮವನ್ನು ಕಾಪಾಡಿಕೊಳ್ಬೇಕಾಗತ್ತೆ. ಅಂದರೆ ಇಷ್ಟು ದಿನ ನಿಮಗೆ ಗುರುಬಲದ ಅನುಕೂಲತೆ ಇತ್ತು, ಅದು ಈ ತಿಂಗಳ ಮಧ್ಯಭಾಗದಲ್ಲಿ ಅದು ಗುರುಬಲ ಇಲ್ಲದಾಗತ್ತೆ. ಯಾವಾಗ ಗುರುಬಲ ಇಲ್ಲದಾಗುತ್ತೋ ಆವಾಗ ಯಾವ ಪಾಪ ಗ್ರಹಗಳು ಅಥವಾ ಯಾರದು ಸ್ವಲ್ಪ ಶುಭ ಅಲ್ಲದ ಗ್ರಹಗಳು ಇರ್ತವೋ ಆ ಅಶುಭ ಗ್ರಹಗಳ ಒಂದು ಪ್ರಭಾವ ಸ್ವಲ್ಪ ಜಾಸ್ತಿ ಆಗುತ್ತೆ. ಒಳ್ಳೆಯದರ ವಿಚಾರ ಸ್ವಲ್ಪ ಕಡಿಮೆಯಾಗಿ ಕೆಟ್ಟದರ ಪರಿಣಾಮ ಅಂದರೆ ನೆಗೆಟಿವ್ ಪರಿಣಾಮಗಳು ನಿಮ್ಮ ಮೇಲೆ ಜಾಸ್ತಿ ಆಗುವಂಥ. ಉದಾಹರಣೆಗೆ ಅಲ್ಲಿ ರಾಹು ಕೇತುಗಳಿಂದ ಇರ್ಬೋದು, ಶನಿಯಿಂದ ಇರ್ಬೋದು, ಮಂಗಳನಿಂದ ಇರ್ಬೋದು, ಅವೆಲ್ಲ ಆಗುವಂಥ ಒಂದು ನಕಾರಾತ್ಮಕ ಪರಿಣಾಮಗಳು ನಿಮ್ಮ ಮೇಲೆ ಅನೇಕ ರೀತಿಯ ಒಂದು ಏರುಪೇರುಗಳಿಗೆ ಸಾಕ್ಷಿಯಾಗ್ಬೋದು. ಮನಸ್ಸಿನಲ್ಲಿ ನಿಮಗೆ ಸ್ಥಿಮಿತವನ್ನು ಕಳೆದುಕೊಳ್ಳುವಂಥದ್ದು, ಆ ತಾಳ್ಮೆಯನ್ನು ಕಳೆದುಕೊಳ್ಳುವಂಥದ್ದು, ಕೆಲವೊಮ್ಮೆ ನೀವು ಇತರರ ವಿಚಾರವಾಗಿ ತುಂಬ ನಕಾರಾತ್ಮಕವಾಗಿ ಚಿಂತನೆ ಮಾಡುವಂಥದ್ದು, ಅಥವಾ ನೀವು ಮಾಡುವಂಥ ವೃತ್ತಿ, ಉದ್ಯೋಗ, ಶಿಕ್ಷಣ ಇದರಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ ಆಗುವಂಥದ್ದು, ಅಥವಾ ಇತರರ ಮೇಲೆ ನಿಮಗೆ ಸಂಶಯ, ಅನುಮಾನಗಳು ಬರುವಂಥದ್ದು, ಮನೆಯಲ್ಲಿ ಗಂಡನಿಗೆ ಹೆಂಡತಿ ಮೇಲೆ, ಹೆಂಡತಿಗೆ ಗಂಡನ ಮೇಲೆ, ಈ ರೀತಿ ನಾನಾ ರೀತಿಯ ಒಂದು ಮನಸ್ಸಿನ ಪರಿವರ್ತನೆಗಳಿಗೆ ಕಾರಣ ಆಗ್ಬೋದು. ಯಾಕಂದರೆ ಕಟಕ ರಾಶಿಯವರು ವಿಶೇಷವಾಗಿ ಭಾವನಾ ಜೀವಿಗಳು, ಭಾವನಾತ್ಮಕವಾಗಿ ಯೋಚನೆ ಮಾಡುವಂಥವ್ರು. ಅವರು ಚಂದ್ರನ ಪ್ರಭಾವ ಜಾಸ್ತಿ ಆಗಿರುತ್ತೆ. ನಿಮ್ಮ ರಾಶಿಯಾಧಿಪತಿ ಚಂದ್ರ, ಹಾಗಾಗಿ ಚಂದ್ರನ ಪ್ರಭಾವ ನಿಮ್ಮ ಮೇಲೆ ಜಾಸ್ತಿ ಆಗುತ್ತೆ. ಕೆಲವೊಮ್ಮೆ ನಿಮ್ಮಲ್ಲಿ ಚಂಚಲತೆ, ಚರ ಸ್ವಭಾವ, ಕೆಲವೊಮ್ಮೆ ಏರುಪೇರಿನ ಬ ಸ್ವಿಂಗ್, ಮೂಡ್ ಸ್ವಿಂಗ್ ಅಂತ ಹೇಳ್ತಾರೆ, ಅಂಥ ಮೂಡುಗಳು ಬದಲಾವಣೆ ಆಗುವಂಥ. ಅದು ಈಗ ನಕಾರಾತ್ಮಕವಾದ ಗ್ರಹಗಳ ಪ್ರಭಾವ ಜಾಸ್ತಿ ಇದ್ದಾಗ ಅದು ಒಳ್ಳೆಯ ಪರಿವರ್ತನೆ ಆಗುವುದಿಲ್ಲ, ಆವಾಗ ಕೆಟ್ಟ ರೀತಿಯಲ್ಲಿ ನಿಮ್ಮ ಭಾವನೆಗಳು ಸ್ಪಂದನೆ ಆಗ್ತವೆ. ಹಾಗಾಗಿ ಈ ಕಾಲದಲ್ಲಿ ಮೇ ತಿಂಗಳಲ್ಲಿ ನೀವು ಮನಸ್ಸಿನ ನಿಯಂತ್ರಣ, ಮಾತಿನ ನಿಯಂತ್ರಣ ಜೊತೆಗೆ ಆದಷ್ಟು ಸಂಯಮವನ್ನು, ತಾಳ್ಮೆಯನ್ನು ಕಾಪಾಡಿಕೊಳ್ಬೇಕು. ಉತ್ತಮವಾದ ಹವ್ಯಾಸ, ಉತ್ತಮವಾದ ಜೀವನ ಶೈಲಿಯನ್ನು ಸಹ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಆಗುವಂಥ ಗ್ರಹಗಳ ಪರಿವರ್ತನೆಯಿಂದ ಕೆಲವು ಗ್ರಹಗಳ ಪರಿವರ್ತನೆ ನಿಮಗೆ ಆರೋಗ್ಯದಲ್ಲಿ ಕನಕ ತಂತರ್ಬೋದು. ಉದಾಹರಣೆಗೆ ಮಂಗಳನ ಪರಿವರ್ತನೆ, ಮಂಗಳನಲ್ಲಿ ನಿಮ್ಮ ರಾಶಿಯಲ್ಲಿ ನೀಚನಾಗಿರ್ತಾನೆ. ಅಲ್ಲಿ ನಿಮ್ಮ ರಾಶಿಯಲ್ಲಿ ಜನ್ಮದಲ್ಲೇ ಇರುವಂಥ ಮಂಗಳನು ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ಬೋದು. ದೇಹದಲ್ಲಿ ಉಷ್ಣ ಮತ್ತು ಶೀತದ ಏರಿಳಿತ ಆಗುವಂಥದ್ದು, ಬಾಡಿಯಲ್ಲಿ ಹೀಟ್ ಹೆಚ್ಚಳ ಆಗುವಂಥದ್ದು, ಅಥವಾ ಹೊಟ್ಟೆಯಲ್ಲಿ ಏನಾದರೂ ಅಲ್ಸರು, ಹೊಟ್ಟೆಯಲ್ಲಿ ಅಸಿಡಿಟಿ, ಗ್ಯಾಸ್ಟ್ರೈಟಿಸ್ ಮುಂತಾದವೆಲ್ಲ ಪರಿಣಾಮಗಳು ಆಗ್ಬೋದು. ಹಾಗಾಗಿ ಮಂಗಳನು ಸಹ ನಿಮಗೆ ಅಲ್ಲಿ ಜನ್ಮದಲ್ಲಿ ಇದ್ದಂಥ ಮಂಗಳನು ಅನೇಕ ರೀತಿಯ ಅಡ್ಡ ಪರಿಣಾಮಗಳಿಗೆ ಸಾಕ್ಷಿ ಆಗ್ಬೋದು. ಹಾಗಾಗಿ ಅನೇಕ ವಿಚಾರಗಳು ಪೂರಕವಾಗಿದ್ದರೂ ಅನೇಕ ವಿಚಾರಗಳು ವಿರುದ್ಧವಾಗಿಯೂ ಇದ್ದಾವೆ. ಹಾಗಾಗಿ ಕಟಕ ರಾಶಿಯವರಿಗೆ ಮೇ ತಿಂಗಳಲ್ಲಿ ಅಲ್ಲಿ ಶುಕ್ರಾದಿತ್ಯರಿಂದ ಬುಧನಿಂದ ಉತ್ತಮ ಫಲಗಳು ಇದ್ದರೂ ಗುರುವಿನ ಬಲ ಕೊರತೆ ಕಾಡುತ್ತೆ. ಜೊತೆಗೆ ಒಮ್ಮೆ ಗುರುಬಲ ನಿವಾರಣೆ ಆದ ಬಳಿಕ ನಿಮಗೆ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಏಕಕಾಲದಲ್ಲಿ, ಅಂದರೆ ತನು ಮನ ಧನದಲ್ಲಿ ಅಡ್ಡ ಪರಿಣಾಮಗಳು ಒಂದೇ ಸಮಯದಲ್ಲಿ ಕಾಣಿಸಿಕೊಳ್ಬೋದಾಗಿದೆ. ಹಾಗಾಗಿ ಸೂಕ್ತವಾದ ಮುನ್ನೆಚ್ಚರಿಕೆ, ಸೂಕ್ತವಾದ ಸಂಯಮವನ್ನು ಜೊತೆಗೆ ಜೀವನ ಶೈಲಿಯನ್ನು ಸರಿಯಾಗಿ ಅನುಸಾರ ಮಾಡಬೇಕಾಗತ್ತೆ ಕಟಕ ರಾಶಿಯವರು. ಇವೆಲ್ಲವೂ ಆ ದೀರ್ಘಚಾರಿ ಗ್ರಹಗಳ ಪರಿಣಾಮವನ್ನು ಗಮನಿಸ್ತಾ ಇತ್ತು. ಇನ್ನು ಕ್ಷಿಪ್ರವಾಗಿ ಒಂದು ರಾಶಿಯನ್ನು ಬದಲಿಸುವಂಥ ಚಂದ್ರ, ಚಂದ್ರನು ಎರಡೆರಡು ದಿನಕ್ಕೆ ಅಥವಾ ಮೂರು ದಿನಕ್ಕೆ ರಾಶಿಯನ್ನು ಪರಿವರ್ತನೆ ಮಾಡ್ತಾನೆ. ಅಂಥ ಒಂದು ಅವಕಾಶ ಇರುವಾಗ ನಿಮಗೆ ಚಂದ್ರನಿಂದ ಯಾವ ರೀತಿ ಅನುಕೂಲ ಇದೆ, ಯಾವ ದಿನಗಳಲ್ಲಿ ಚಂದ್ರನು ಸಹ ನಿಮಗೆ ವಿರುದ್ಧವಾಗಿರ್ತಾನೆ, ಆ ದಿನಗಳಲ್ಲಿ ಇನ್ನಷ್ಟು ಎಚ್ಚರಿಕೆ ಬೇಕು. ಆಗಲೇ ಹೇಳಿದ್ದೇನೆ, ನಿಮಗೆ ಒಂದು ಮೂರು ಅಥವಾ ನಾಲ್ಕು ಗ್ರಹಗಳು ವಿರುದ್ಧವಾಗಿರುವಂಥ ಸ್ಥಿತಿ ಈ ಈ ತಿಂಗಳಲ್ಲಿ ನಿರ್ಮಾಣ ಆಗುತ್ತೆ. ಅದರ ಜೊತೆಗೆ ಕೆಲವು ದಿನಗಳಲ್ಲಿ ಚಂದ್ರನು ಸಹ ವಿರುದ್ಧವಾಗುವಂಥ ಸ್ಥಿತಿಗಳು ಬರ್ತವೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಆ ಚಂದ್ರನ ಬಲ ಯಾವಾಗಿದೆ, ಚಂದ್ರನ ಬಲ ಕೊರತೆ ಯಾವಾಗಿದೆ, ಅದನ್ನು ಗಮನದಲ್ಲಿಟ್ಟುಕೊಂಡು ಆ ದಿನಾಂಕಗಳನ್ನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆರಂಭದ ದಿನ ಮೇ ಒಂದು ಎರಡು ನಿಮಗೆ ಅಷ್ಟೇನು ಪೂರಕವಾಗಿಲ್ಲ. ಚಂದ್ರನು ನಷ್ಟದಲ್ಲಿ ಇರುವ ಕಾರಣ ಅನೇಕ ರೀತಿಯ ಕಷ್ಟ ನಷ್ಟಗಳಿಗೆ ಸಾಧ್ಯತೆ ಆಗ್ಬೋದು. ಮಾತಿನ ಚಕಮಕಿಗಳು, ವಿರುದ್ಧವಾದ ಭಾವನೆಗಳು ಬರುವಂಥದ್ದು, ಕಲಹ ವಾಗ್ವಾದ ಬರುವಂಥದ್ದು ಮೇ ಒಂದು ಎರಡರಲ್ಲಿ ಬರುತ್ತೆ. ಹಾಗಾಗಿ ಹಣಕಾಸು, ಮಾತು, ನಡವಳಿಕೆ ಬಗ್ಗೆ ಎಚ್ಚರಿಕೆ ಒಂದು ಎರಡರಲ್ಲಿ ಬೇಕು. ಮೂರು ನಾಲ್ಕು ಐದು ನಿಮ್ಮ ಪಾಲಿಗೆ ಉತ್ತಮ ಅವಕಾಶ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಚಂದ್ರನು ಬರ್ತಿದ್ದಾನೆ. ಕಟಕದಲ್ಲಿ ಇರುವಂತಹ ಚಂದ್ರನು ಮೂರು ನಾಲ್ಕು ಐದರಲ್ಲಿ ನಿಮಗೆ ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು. ಸರ್ಕಾರಿ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ವೇಗವಾಗಿ ಆಗುತ್ತವೆ. ಅಥವಾ ಯಾವುದೇ ರೀತಿಯ ಕೋರ್ಟ್ ಕಚೇರಿ ಸಂಬಂಧಿತ ದಾಖಲೆ ಪತ್ರಗಳ ಸಂಗ್ರಹ, ಅಥವಾ ಯಾವುದೇ ರೀತಿಯ ನಿಮ್ಮ ಭೂಮಿ ವಿವಾದ, ಆಸ್ತಿ ವಿವಾದಗಳನ್ನು ಪರಿಹಾರ ಮಾಡಲಿಕ್ಕೆ, ಅವೆಲ್ಲ ಮಾಡಲಿಕ್ಕೆ ಬಹಳ ಉತ್ತಮವಾದ ಇದೆ. ಹಾಗೆ ಮೂರು ನಾಲ್ಕು ಐದನ ಇಂಥ ಒಂದು ಸರ್ಕಾರಿ ಅಥವಾ ರಾಜಕೀಯ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳಿಗೆ ಸದ್ಬಳಕೆ ಮಾಡ್ಕೋಬೋದು. ಆರೋಗ್ಯ ಉತ್ತಮವಾಗಿರುತ್ತೆ. ಇನ್ನು ಕೈಗಾರಿಕೆ, ವ್ಯಾಪಾರ, ಇಂಡಸ್ಟ್ರಿ, ಉದ್ಯಮ ನಡೆಸೋರಿಗೆ ಸಹ ಬಹಳಷ್ಟು ಲಾಭ ಆದಾಯಗಳು ಬರ್ತವೆ. ವಿದ್ಯಾರ್ಥಿಗಳಿಗೂ ಯಶಸ್ಸು ಲಾಭ ಇದೆ. ಹಾಗೆ ಮೂರು ನಾಲ್ಕು ಐದು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ರಾಜಯೋಗದಂತಹ ಫಲಗಳು ಈ ದಿನ ಬಾಗಲಿವೆ. ಮೂ ಆರು ಏಳು ಅಷ್ಟು ಉತ್ತಮವಿಲ್ಲ. ಆರು ಏಳರಲ್ಲಿ ಮತ್ತೆ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹಣಕಾಸಿನ ತೊಂದರೆಗಳು ಎದುರಾಗ್ಬೋದು, ಹಣಕಾಸಿನ ಮುಗ್ಗಟ್ಟು ಎದುರಾಗ್ಬೋದು, ಆಕಸ್ಮಿಕ ನಷ್ಟಗಳಾಗ್ಬೋದು, ಅಥವಾ ಇತರರ ಮಾತು ನಂಬಿ ನೀವು ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥ ಪ್ರಸಂಗಗಳು ಆಗ್ಬೋದಾಗಿದೆ. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರ ಆರು ಏಳರಲ್ಲಿ ಬೇಕು. ಇನ್ನು ಎಂಟು ಒಂಬತ್ತು ಹತ್ತರಲ್ಲಿ ಸ್ವಲ್ಪ ಸಾಮಾನ್ಯ ಫಲವನ್ನು ಕಂಡು ಬಂದಿದೆ. ಎಂಟು ಒಂಬತ್ತು ಹತ್ತರಲ್ಲಿ ಸ್ವಲ್ಪ ಆರೋಗ್ಯದ ವಿಚಾರ ಮತ್ತು ಮನಸ್ಸಿನ ವಿಚಾರ ಏನು ಪರವಾಗಿಲ್ಲ. ಹಣದ ವಿಚಾರ ಸ್ವಲ್ಪ ಆಕಸ್ಮಿಕ ನಷ್ಟಗಳಾಗುವಂಥದ್ದು ಇರುತ್ತೆ. ಆದರೆ ನಿಮ್ಮ ದೈನಂದಿನ ಇತರ ವಿಚಾರಗಳಿಗೆ ಎಂಟು ಒಂಬತ್ತು ಹತ್ತು ಪೂರಕವಾಗಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸಿನ ಲಾಭ ಇತ್ಯಾದಿಗಳು ಸಹ ಬಹಳಷ್ಟು ಉತ್ತಮವಾಗಿರುತ್ತವೆ. ಕೆಲವೊಮ್ಮೆ ವೈಯಕ್ತಿಕ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು, ಮಾತಿನ ಚಕಮಕಗಳು ಅಷ್ಟೇ ಬರ್ಬೋದು ಹೊರತು ಎಂಟು ಒಂಬತ್ತು ಹತ್ತರಲ್ಲಿ ನಿಮ್ಮ ಶಿಕ್ಷಣ, ಉದ್ಯೋಗ, ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಭಾಳ ನಾರ್ಮಲಾಗಿ ಚೆನ್ನಾಗಿ ಹೋಗುತ್ತೆ. ಹನ್ನೊಂದು ಹನ್ನೆರಡು ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು, ಚಟುವಟಿಕೆಗಳು ನಾರ್ಮಲಾಗಿ ನಡೀತಾ ಹೋಗುತ್ತೆ. ಹದಿಮೂರು ಹದಿನಾಲ್ಕು ಹದಿನೈದು ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಮಾತಿನ ಚಕಮಕಿ ಕಲಹ ಬರ್ಬೋದು.
ವಿಶೇಷವಾಗಿ ಕಿರಿಯರಲ್ಲಿ ಕಿರಿಯ ವ್ಯಕ್ತಿಗಳಿಗೆ ಕಲಹ ಬರ್ಬೋದಾಗಲಿ, ಅಥವಾ ಮನೆಯಲ್ಲಿರ್ತಕ್ಕಂಥ ನಿಮ್ಮ ಕಿರಿಯ ಸದಸ್ಯರು ಅಥವಾ ನಿಮ್ಮದೇ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯಗಳು ಬರೋದಾಗಲಿ, ಅಥವಾ ಅಂಥ ಮಕ್ಕಳಿಂದ ಏನಾದರೂ ಅಪಚಾರದ ಕೆಲಸಗಳು ಆಗಿ ನಿಮಗೆ ಅದರಿಂದ ಅವಮಾನ ಅಥವಾ ಮಾನಹಾನಿ ಆಗುವಂಥ ಪ್ರಸಂಗಗಳು ಆಗ್ಬೋದು. ಅಥವಾ ನಿಮ್ಮದೇ ಮಕ್ಕಳು ಶಾಲೆಯಲ್ಲೋ ಅಥವಾ ಕಾಲೇಜಿನಲ್ಲೋ ಏನಾದರೂ ಒಂದು ಅಹಿತಕರವಾದ ಘಟನೆ ಅಥವಾ ಏನಾದರೂ ಒಂದು ನಿಮಗೆ ಅಪಕೀರ್ತಿ ತರುವಂಥ ಘಟನೆಗಳಿಗೆ ಸಾಕ್ಷಿಯಾಗಿ ಅದರಿಂದ ನಿಮಗೆ ಇನ್ನಷ್ಟು ಬೇಜಾರಾಗುವಂಥ ಇವೆಲ್ಲ ನಡಿಬೋದು. ಅದೇ ರೀತಿ ಸರ್ಕಾರದಿಂದ ಅಥವಾ ಇಲಾಖೆಗಳಿಂದ ನಿಮಗೆ ನೋಟಿಸು ಇತ್ಯಾದಿಗಳು ಬರುವಂಥದ್ದು. ಹಾಗಾಗಿ ಹದಿಮೂರು ಹದಿನಾಲ್ಕು ಹದಿನೈದು ಅಷ್ಟೇನು ಉತ್ತಮವಾಗಿಲ್ಲ. ವೈಯಕ್ತಿಕ ವಿಚಾರ, ಕೌಟುಂಬಿಕ ವಿಚಾರ ಜೊತೆಗೆ ಸಾಮಾಜಿಕ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ಹದಿನಾರು ಹದಿನೇಳು ಪರವಾಗಿಲ್ಲ, ಉತ್ತಮ ದಿನ. ಹದಿನಾರು ಹದಿನೇಳರಲ್ಲಿ ವಿಶೇಷವಾದ ಚಂದ್ರನ ಬೆಂಬಲ ಇರುವ ಕಾರಣ ಲಾಭ, ಜಯ, ಸುಖ ಇದೆ. ಅಂದುಕೊಂಡ ಕೆಲಸ ಕಾರ್ಯ ಆಗಲಿದೆ. ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ನಿಮ್ಮ ಪರವಾಗಿ ಆಗುವಂಥದ್ದು. ಯಾವುದೇ ಉದ್ಯೋಗಕ್ಕೆ ಜಾಬ್ಗಾಗಿ ಪ್ರಯತ್ನ ಮಾಡೋರಿಗೆ ಜಾಬ್ ಸಿಗುವಂಥ ಅವಕಾಶ, ಅದು ಇನ್ನಿತರ ಯಾವುದೇ ಭೂಮಿ ಮನೆ ಕೊಳ್ಳುವಂಥ ವಿಚಾರಕ್ಕೆ ಪ್ರಯತ್ನ ಮಾಡೋದ್ರೆಲ್ಲ ಅವಕಾಶಗಳು. ಈ ರೀತಿ ಅನೇಕ ರೀತಿಯ ನಿಮ್ಮ ಕನಸುಗಳು ನನಸು ಮಾಡಲಿಕ್ಕೆ ಈ ದಿನ ನೀವು ಮಾಡಿದ ಪ್ರಯತ್ನವು ಸಫಲತೆ ಆಗುತ್ತೆ. ಹದಿನಾರು ಹದಿನೇಳು. ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಸುಖ, ಶಾಂತಿ, ವೈಭೋಗ, ಲಾಭಗಳು ಸಿಗುವಂಥದ್ದು. ಇನ್ನಿತರ ಕೆಲವು ವಿಚಾರಗಳಿಗೆ ನಿಮಗೆ ಒಬ್ಬ ಇಷ್ಟವಾದ ವಸ್ತುಗಳನ್ನು ಪರ್ಚೇಸ್ ಖರೀದಿ ಮಾಡುವಂಥ ಅವಕಾಶ, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ಭೂಮಿ ಅಥವಾ ಮನೆ ಇತ್ಯಾದಿ ಸಂಬಂಧಿತ ಕೆಲಸ ವಿವಾದಗಳಿಗೆ ನಿವಾರಣೆ ಆಗುವಂಥದ್ದು, ಮಿತ್ರರ ಜೊತೆಗೆ ಬಂಧುಗಳ ಜೊತೆಗೆ ಉತ್ತಮ ಕಾಲ ಕಳೆಯುವಂಥದ್ದು ಮುಂತಾದ ಉತ್ತಮ ಅವಕಾಶಗಳು ಹದಿನೆಂಟು ಹತ್ತೊಂಬತ್ತರಂದು ಬರಲಿವೆ. ಮೇ ಇಪ್ಪತ್ತು ಇಪ್ಪತ್ತೊಂದು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತು ಇಪ್ಪತ್ತರಲ್ಲಿ ಮಾತಿನ ಕಲಹ, ವಿರುದ್ಧವಾದ ಭಾವನೆಗಳು ಬರುವಂಥದ್ದು. ನಿಮ್ಮ ವಿರುದ್ಧ ಕೆಲವರು ಕಂಪ್ಲೇಂಟ್ ದೂರನ್ನು ಕೊಡೋದಾಗಲಿ ಅಥವಾ ಕೆಲವರು ನಿಮ್ಮ ವಿರುದ್ಧ ಏನಾದ್ರು ವಾಗ್ವಾದ ಕಲಹ ಮಾಡಿ ನಿಮ್ಮಿಂದ ದೂರ ಆಗುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಜೊತೆಗೆ ಮಿತ್ರರಿಂದ ನಿಮಗೆ ದ್ರೋಹ, ಅದು ಮಿತ್ರರಿಂದ ನಿಮಗೆ ಏನಾದ್ರು ತೊಂದರೆಗಳು ಆಗುವಂಥದ್ದು ಎಲ್ಲ ಇರುತ್ತೆ. ಹಾಗಾಗಿ ಪರಸ್ಪರ ವಿರುದ್ಧವಾದ ಘಟನೆಗಳು ಜರುಗುವಂಥದ್ದು ಮನೆಯಲ್ಲೂ ಆಗ್ಬೋದು, ವೃತ್ತಿ ಉದ್ಯೋಗ ಜಾಗದಲ್ಲೂ ಆಗುವಂಥ ಸಾಧ್ಯತೆ. ಹಾಗಾಗಿ ಮಾತು ನಡವಳಿಕೆ ಬಗ್ಗೆ ಎಚ್ಚರ. ಇನ್ನು ಇಪ್ಪತ್ತ್ಮೂರು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಆರೋಗ್ಯ, ವೈಯಕ್ತಿಕ ವಿಚಾರ ಎಲ್ಲ ನಾರ್ಮಲಾಗಿ ಚೆನ್ನಾಗಿರುತ್ತೆ. ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಹಣ ನಿಮ್ಮಿಂದ ನಷ್ಟ ಆಗೋದು, ನಿಮ್ಮದೇ ತಪ್ಪಿಂದ ಹಣವನ್ನು ಕಳೆದುಕೊಳ್ಳೋದು, ಅಥವಾ ರೀತಿ ಕಳ್ಳತನ ಆಗೋದಾಗಲಿ ಅಥವಾ ಬೇರೆ ಬೇರೆ ರೀತಿಯ ಕಾರಣದಿಂದ ಹಣ ನಿಮಗೆ ನಿಮ್ಮಿಂದ ನಷ್ಟ ಆಗುವಂಥದ್ದು ಮುಂತಾದ ಸಾಧ್ಯತೆ ಬರುತ್ತೆ. ಹಾಗಾಗಿ ಹಣಕಾಸಿಗೆ ಸಂಬಂಧಪಟ್ಟು ಎಚ್ಚರಿಕೆ ಹೆಚ್ಚಬೇಕು. ಪ್ರಮುಖವಾದ ಒಪ್ಪಂದ ಅಥವಾ ಏನಾದರೂ ಅಗ್ರಿಮೆಂಟ್ ಮಾಡೋದ್ರೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಚ್ಚಬೇಕು. ನಿಮ್ಮದೇ ತಪ್ಪಿನಿಂದ ಸ್ವಯಂಕೃತವಾಗಿ ನೀವು ಹಣವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಇನ್ನಿತರರ ಒಂದು ಏನಾದರೂ ರಾಂಗ್ ಐಡಿಯಾದಿಂದ ಕೊಟ್ಟು ನೀವು ಹಣವನ್ನು ನೀವು ಮೋಸಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹಣಕಾಸಿನ ಬಗ್ಗೆ ಎಚ್ಚರ. ಇಪ್ಪತ್ತೈದು ಇಪ್ಪತ್ತಾರು ನಿಮ್ಮ ಪಾಲಿಗೆ ಉತ್ತಮ ದಿನ. ಕರ್ಮಸ್ಥಾನದ ಚಂದ್ರನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಳ್ಳಿದ್ದಾನೆ. ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳಾಗ್ತವೆ. ವ್ಯಾಪಾರ ವೃತ್ತಿಯಲ್ಲಿ ಸಹ ಮುನ್ನಡೆದೆ. ಕೃಷಿ ಚಟುವಟಿಕೆ, ಕೈಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರ ಯಾವುದೇ ಕೃಷಿ ಮತ್ತು ವಾಣಿಜ್ಯ ಅಂದರೆ ವ್ಯಾಪಾರಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಭಾಳಷ್ಟು ಮುನ್ನಡೆ ಇದೆ. ಹೊಸದರ ಆರಂಭಕ್ಕೆ ಅವಕಾಶ ಅಥವಾ ಇದ್ದಂಥ ನಿಮ್ಮ ಒಂದು ವೃತ್ತಿ ವ್ಯಾಪಾರನ ಏನಾದರೂ ಬದಲಾವಣೆ ಮಾಡಿಕೊಂಡು ಇನ್ನಷ್ಟು ಅಭಿವೃದ್ಧಿಪಡಿಸಲಿಕ್ಕೆ ಅವಕಾಶಗಳು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬರಲಿವೆ. ಗೃಹಿಣಿಯರು, ಮಹಿಳೆಯರು ಸಹ ಮನೆಯಲ್ಲಿ ನೆಮ್ಮದಿ ದಿನ ಇರುತ್ತೆ.
ಇಪ್ಪತ್ತೇಳು ಇಪ್ಪತ್ತೆಂಟು ಅತ್ಯುತ್ತಮ ಲಾಭದಾಯಕ ದಿನ. ಅನೇಕ ರೀತಿಯ ಶುಭ ಲಾಭಗಳು ಆಗ್ತವೆ, ಶುಭ ವಾರ್ತೆಗಳು ಬರ್ತವೆ, ಆರೋಗ್ಯ ಉತ್ತಮವಾಗಿರುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಜೊತೆಗೆ ಮನೆಯಲ್ಲಿ ಏನಾದರೂ ಒಂದು ಶುಭ ಕಾರ್ಯಗಳ ಶುಭ ಘಟನೆಗಳು ನಿಮ್ಮ ಮಕ್ಕಳಿಗೂ ಅನ್ವಯ ಆಗುವಂತೆ ಆಗ್ಬೋದಾಗಿದೆ. ಅನೇಕ ರೀತಿಯ ಉತ್ತಮ ಫಲಗಳು ಇಪ್ಪತ್ತೇಳು ಇಪ್ಪತ್ತೆಂಟರಂದು ನಿಮಗೆ ಲಾಭಸ್ಥಾನದ ಚಂದ್ರನು ಕೊಡಲಿದ್ದಾನೆ. ಅಂದರೆ ನಿಮ್ಮ ರಾಶಿಯಾಧಿಪತಿ ಚಂದ್ರನೇ ಆಗಿದ್ದಾನೆ. ಯಾವಾಗ ಆತನು ನಿಮ್ಮ ರಾಶಿಗೆ ತಿಂಗಳಿಗೊಮ್ಮೆ ಲಾಭಸ್ಥಾನದಲ್ಲಿ ಬರ್ತಾನೆ. ಅಂತಹ ದಿನ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಬಂದಿದೆ. ಅನೇಕ ರೀತಿಯ ಶುಭ ವಾರ್ತೆಗಳು ಈ ದಿನ ಆಗಲಿವೆ. ಇಪ್ಪತ್ತೊಂಬತ್ತು ಮೂವತ್ತು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ನಷ್ಟ ಕಷ್ಟಗಳ ಸೂಚನೆ, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗ್ಬೋದು, ಅಥವಾ ಇತರರ ಮಾತು ನಂಬಿ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಬೇರೆ ಬೇರೆ ಕಾರಣಗಳಿಂದ ನಿಮಗೆ ಹಣ ನಷ್ಟ ಆಗೋದಾಗಲಿ ಸಾಧ್ಯತೆ ಇರುತ್ತೆ. ಹಾಗಾಗಿ ಆನ್ಲೈನ್ ಅಥವಾ ಆಫ್ಲೈನ್ ವಂಚನೆ ಇತ್ಯಾದಿಗಳ ಬಗ್ಗೆ ಮುನ್ನೆಚ್ಚರಿಕೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಬೇಕಾಗುತ್ತೆ. ಇನ್ನು ಕೊನೆಯ ದಿನ ಮೂವತ್ತೊಂದರ ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ವಾರದ ತಿಂಗಳ ಕೊನೆಯ ದಿನ ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಗೆ ಅಲ್ಲಿ ಚಂದ್ರನು ಆಗಮಿಸ್ತಾನೆ. ಮೂವತ್ತೊಂದರಂದು ಚಂದ್ರನಿಂದ ನಿಮಗೆ ವಿಶೇಷವಾಗಿ ಲಾಭ, ಸುಖ, ಜಯಗಳು ಸಿಗ್ತವೆ. ಇಷ್ಟಾರ್ಥ ಸಿದ್ಧಿ ಅಥವಾ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಮುಂತಾದರಲ್ಲಿ ಸಹ ನಿಮಗೆ ವಿಶೇಷವಾದ ಮುನ್ನಡೆ ಪ್ರತಿಫಲಗಳು ಆಗಲಿವೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳುವುದು. ಹಾಗಾಗಿ ಚಂದ್ರನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಸುಮಾರು ಹದಿನೈದು ದಿನಗಳಲ್ಲಿ ಚಂದ್ರನ ಅನುಕೂಲತೆಗಳು ಬರ್ತವೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವುದು. ಏನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ತಿಂಗಳ ಪೂರ್ತಿ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದು ನಂಬರ್ ಒನ್ನನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಸೂರ್ಯನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ನೀವು ತಿಂಗಳ ಪೂರ್ತಿ ಬಳಸ್ಬೋದು. ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ವೈಟ್ ಅಥವಾ ಬಿಳಿ ಬಣ್ಣ ನಂಬರ್ ಸಿಕ್ಸು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಬುಧನ ಅನುಗ್ರಹ ಆರನೇ ತಾರೀಕಿಂದ ಇಪ್ಪತ್ತೆರಡರವರೆಗೂ ಇರುತ್ತೆ. ಆರರಿಂದ ನಿಮಗೆ ಇಪ್ಪತ್ತೆರಡರವರೆಗೂ, ಬೆಳಗ್ಗೆ ಇಪ್ಪತ್ತೆರಡರಿಂದ ಮತ್ತೆ ತಿಂಗಳ ಕೊನೆವರೆಗೂ ಇರುತ್ತೆ. ಹಾಗಾಗಿ ಈ ತಿಂಗಳ ಆರರಿಂದ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು ನಂಬರ್ ಫೈವನ್ನು ಬಳಸ್ಕೋಬೋದಾಗಿದೆ. ಇನ್ನು ಗುರುವಿನ ಬೆಂಬಲ ನಿಮಗೆ ಗೊತ್ತಿರುವಂತೆ ಹದಿನಾಲ್ಕನೇ ತಾರೀಕುವರೆಗೂ ಗುರುವಿನ ಅನುಗ್ರಹ ನಿಮಗಿರುತ್ತೆ. ಹಾಗೆ ಗುರುಬಲ ಇರುವಂತಹ ಅವಧಿ ಮೇ ಮೇ ಹದಿನಾಲ್ಕರವರೆಗೂ ನೀವು ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರು ನಂಬರ್ ತ್ರೀಯನ್ನು ಬಳಸ್ಬೋದಾಗಿದೆ. ಇನ್ನು ಕೇತುವಿನ ಅನುಗ್ರಹ, ಕೇತುವಿನ ಬೆಂಬಲ ನಿಮಗೆ ತಿಂಗಳ ಹದಿನೇಳರವರೆಗೆ ಇರುತ್ತೆ. ಹಾಗಾಗಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆಗಳನ್ನು ನೀವು ಹದಿನೇಳರವರೆಗೆ ಅಂಥ ಒಂದು ಸಂಖ್ಯೆಯನ್ನು ಬಳಸ್ಬೋದಾಗಿದೆ. ಆಗಲೇ ಚಂದ್ರನ ಅನುಗ್ರಹವಂಥ ಬೇರೆ ಬೇರೆ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಅಥವಾ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು ನಂಬರ್ ಟು ಅನ್ನು ಬಳಸ್ಕೋಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ಆಗುವಂಥ ಮಹತ್ತರವಾದ ಗ್ರಹ ಪರಿವರ್ತನೆಗಳು ನಿಮ್ಮ ಮೇಲೆ ಸ್ವಲ್ಪ ಕೆಲವು ಒಳ್ಳೆಯ ಪರಿಣಾಮವನ್ನು, ಕೆಲವೊಂದು ಸ್ವಲ್ಪ ಅಡ್ಡ ಪರಿಣಾಮ ಅಥವಾ ಕೆಟ್ಟ ಪರಿಣಾಮ ಬೀರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಶುಕ್ರಾದಿತ್ಯರ ವಿಶೇಷವಾದ ಕೃಪೆ ನಿಮ್ಮ ಮೇಲೆ ಇರೋದನ್ನು ತೀರಾ ಚಿಂತೆ ಅಥವಾ ಆತಂಕ ಪಡಬೇಕಾಗಿಲ್ಲ. ಮಧ್ಯೆ ಮಧ್ಯೆ ಸಣ್ಣ ಪುಟ್ಟ ಏರಿಳಿತ ಬಂದರೂ ಅದರಿಂದ ನಿಮಗೆ ಆಚೆ ಬರುವಂತಹ ಕೆಲವು ಆಶೀರ್ವಾದ ಸೂರ್ಯನ ಅನುಗ್ರಹದಿಂದ, ಶುಕ್ರನ ಅನುಗ್ರಹದಿಂದ ಸಿಗಲಿದೆ. ಇನ್ನು ನಿಮಗಿರತಕ್ಕಂತಹ ಮಂಗಳ, ಬುಧ, ಗುರು, ಶನಿ, ರಾಹು, ಕೇತುಗಳ ವೈರುಧ್ಯ ಈ ತಿಂಗಳಲ್ಲಿ ಬರುವ ಕಾರಣ ಆ ದೋಷ ನಿವಾರಣೆಗೆ ಏನು ಮಾಡಬೇಕಂದ್ರೆ ವಿಶೇಷವಾಗಿ ಗಣೇಶ, ಈಶ್ವರ, ಶಿವ ಭಕ್ತಿ ಮಾಡುವಂಥದ್ದು, ವಿಷ್ಣು ಅಥವಾ ಲಕ್ಷ್ಮೀನಾರಾಯಣರ ಭಕ್ತಿ ಮಾಡೋದು, ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯ ಇತ್ಯಾದಿ ಭಕ್ತಿ ಮಾಡ್ಬೋದು. ಅಥವಾ ಯಾವುದೇ ರೀತಿಯ ಗ್ರಾಮದೇವಿ ಅಥವಾ ಅಮ್ಮನವರ ದುರ್ಗಾದೇವಿ ಮುಂತಾದ ಯಾವುದೇ ರೀತಿಯ ಸ್ತ್ರೀ ದೇವತಾ ಸ್ವರೂಪವನ್ನು ಭಕ್ತಿ ಮಾಡೋದು, ಹನುಮಾನ್ ಭಕ್ತಿ, ಆಂಜನೇಯನ ಭಕ್ತಿ ಮಾಡೋದು, ಹನುಮಾನ್ ಚಾಲೀಸ ಪಠನೆ ಮಾಡೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡುವಂಥದ್ದು. ಜೊತೆಗೆ ಆಸಕ್ತಿಯುಳ್ಳವರು ದಾನ ಧರ್ಮ ಇತ್ಯಾದಿ ಮಾರ್ಗಗಳನ್ನು ಅನುಸರಣೆ ಮಾಡ್ಬೋದಾಗಿದೆ. ಕಟಕ ರಾಶಿಯವರು ಕಟಕ ರಾಶಿಯವರಿಗೆ ಮೇ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ವೀಕ್ಷಿಸಿದವರಿಗೆ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದಿನ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರವಾದ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.